ನಮ್ಗೋಸ್ಕರ ನೋಡಿ ಪಾಪ, ಒಂದ್ ಹುಡುಗಿ ಪಾಪ ನಿಮ್ಗೋಸ್ಕರ ಅಪ್ಪ ಕನ್ಸ್ ಕಾಣ್ತಾ ಇದ್ದಾಳೆ ಪಾಪ, ನಿಮ್ಮನ್ನೇ ಮದ್ವೆ ಆಗ್ಬೇಕಂತ ಅವರು.
ಮಧು ಯಾರಪ್ಪ ಆತನು ಯಾರಪ್ಪ?
ಬಲ್ತಲೆ ಬಲ್ತಲೆ.
ಮೀನಾಕ್ಷಿ ಅಂತ ಹೇಳಿ.
ಮೀನಾಕ್ಷಿ.
ಮೀನಾಕ್ಷಿ.
ಮೀನಾಕ್ಷಿ, ಮೀನಾಕ್ಷಿ.
ಹ್ಮ್ ಬರ್ತೀನಿ ನಮ್ಮ, ಬನ್ನಿ, ನಮ್ಮ ಹಾಸ್ಟೆಲ್ ಕರ್ಕೊಂಡು ಹೋಗ್ತೀನಿ.
ಗಜ ಮಾತಾಡ್ಸಿ, ಮಾತಾಡ್ಸು ಗಜ ಅವ್ರಿಗೆ.
ನಾವ
ನಮ್ಮ ಹಾಸ್ಟೆಲ್ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಇಲ್ಲೇ ಇದೆ ನನ್ನ ಆಶ್ರಮ, ಸಾಕು, ಇದೇ ಸಾಕು, ಬೇಡ, ಇಲ್ಲ ಇಲ್ಲ ಇಲ್ಲ.
ಹಾ, ನಮ್ಮ ಹಾಸ್ಟೆಲ್ ಕರ್ಕೊಂಡು ಹೋಗ್ತೀನಿ. ನಮ್ಮ ಹಾಸ್ಟೆಲ್ ಒಂದಷ್ಟು ದಿನ ಇರಿ.
ಒಂದ್ಸತಿ ನಮ್ಮ ಆಂಧ್ರ ಕೂಡ ಬನ್ನಿ, ಬರ್ತೀರಾ?
ಹಾಂ, ಯಾವಾಗ ಬರ್ತೀನಿ ಬರ್ತೀನಿ.
ಬರ್ರಿ, ಮತ್ ಮರ್ತಬೇಡಿ, ಬರ್ರಿ.
ಒಂದ್ ಫೋಟೋ ಅಲ್ಲ, ಸ್ವಿಮ್ಮಿಂಗ್ ಪೂಲ್.
ಅಣ್ಣ ಎಲ್ಲ ವಿಡಿಯೋಸ್ ನೋಡ್ತಿರ್ತೀರಾ ಗಜ ಅವ್ರದ್ದು?
ಹಾ, ಮಿಸ್ಸೇ ಮಾಡಲ್ಲ.
ಹಾ
ಮುದ್ದೆ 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 ತಿನ್ನೋ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಲ್ಲ, ಹಾ,
ಮುದ್ದೆ ತಾನೆ
ಹಾ ಹಾ
ಫಸ್ಟ್ ಪ್ರೈಸ್ ಬಂತು ತಾನೆ? ಏನ್ ಪ್ರೈಸ್? ಪ್ರೈಸ್ ಅಲ್ಲಿ ಏನ್ ಕೊಟ್ರು?
ಮುದ್ದೆ ಕೊಟ್ರು
ಕೊಟ್ಟು
ಇನ್ನೇನ್ ಸಮಾಚಾರ?
ಹೇಳ್ಬೇಕಲ್ಲ, ಹೇಳ್ಬೇಕಲ್ಲ,
ಹಾ, ಚೆನ್ನಾಗಿದ್ದೀರಾ? ಹಾ, ಮತ್ತೇನೋ ಮದ್ವೆ ಮಾಡ್ತೀವಿ ಅಂದಿದ್ರು ಇವ್ರು ಸರ್,
ಗಜ ಏನನ್ನಿಸ್ತು ಇವ್ರಿಬ್ಬರನ್ನ ನೋಡಿ?
ಏನಂತ
ಹುಡ್ಕಿದ್ರ ಇಲ್ವಾ ಸರ್ ಹೆಣ್ಣನ್ನ?
ಗಜ. ಗಜ ಕಾಣಿಸಲ್ಲ ಅವ್ರಿಗೆ.
ಗೊತ್ತಲ್ಲ, ಇರ್ತಾರ.
ನೀನ್ ನೋಡಕ್ ಬಂದವ್ರೆ, ನೀನ್ ನೋಡಕ್ ಬಂದವ್ರೆ,
ನಾನು ನೋಡಿ ತುಂಬ ನೋಡಿದ್ದೀನಿ ಆಶ್ರಮದಲ್ಲಿ.
ಹೌದಾ?
ನಿಮ್ಮನ್ ನೋಡ ನೋಡಕ್ ಬಂದವ್ರೆ.
ನಿಮ್ ನಿಮ್ನ ನೋಡಕ್ಕೆ ಅಂತ ಬಂದಿದೀವಿ ನಾವು.
ಖುಷಿ ಆಯ್ತಾ?
ಹಾ, ಅಲ್ಲ ಸರ್, ಇವ್ರಿಗೆ ಮದ್ವೆ ಮಾಡ್ಲಿಲ್ವಾ ಸರ್?
ಎಣ್ಣೆ ಸಿಗ್ತೆ
ನಾನ್ ಹುಡ್ಕೊಡ್ತೀನಿ ಸರ್.
ಈ ವಯಸ್ಸಲ್ಲಿ ಮದುವೆ ಮಾಡೋದು
ಯಾ ಹುಡ್ಕಡಿ, ದಯವಿಟ್ಟು ಬೇಗ ಹುಡ್ಕೊಡಿ.
ನಾ ಇಲ್ಲ ಸರ್, ನಮ್ದೇ ಖರ್ಚು ಐವತ್ ಲಕ್ಷ ಆಗ್ಲಿ.
ಅಯ್ಯೋ
ಇಲ್ಲ ಇಲ್ಲ, ಬೇಡ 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 ಬೇಡ, ನಮ್ಮ ಮದುವೆನೂ ಮಾಡಲ್ಲ, ನೀವು ಖರ್ಚು ಬೇಡ.
ಏ ಏಯ್ ಅಲ್ಲ, ನಿಮ್ಮ ನೋಡ್ಕೊಳ್ಳೋರು ಯಾರು ಮತ್ತೆ?
ನೋಡ್ಕೊಳ್ಳೋರು ಎದುರು ಇದ್ದಾನೆ ಅಣ್ಣ, ಬೇಡ.
ಏ ನೋಡ್ಕೊಳ್ಳಲ್ವಂತೆ ಮೋಹನ್ ಅಣ್ಣ, ನೋಡ್ಕೊಳ್ಳಲ್ಲ ತಾನೆ ಅಣ್ಣ?
ಏಯ್ ಹಾ, ನಾನ್ ನೋಡ್ಕೊಳಲ್ಲ, ನಾನ್ ನೋಡ್ಕೊಳಲ್ಲ.
ನೋಡ್ಕೊಳಕ್ ಆಗ್ತಾ ಇಲ್ಲ ತಾನೆ ನಿಮ್ಗೆ?
ನೀನು ಅಣ್ಣ ನೋಡ್ಕೋತಾನೆ.
ಏ ಆಗಲ್ಲ ನಿನ್ಗೆ
ಆಗ್ತಾ ಇಲ್ವಂತೆ ನಿಮ್ಮನ್ನ ಮೇಂಟೈನ್ ಮಾಡಕ್ಕೆ.
ಯಾರು ಮೆಂಟಲ್ ಆಗಲ್ಲ ಅನ್ನೋದು ನನಗೆ ಆಗ್ತಾರೆ.
ಇವಾಗ. ನೇ ನಿಂಗ್ ಮದ್ವೆ ಖರ್ಚೆಲ್ಲ ಅವರೇ ನೋಡ್ಕೊಂತಾರಂತೆ.
ನಾ ಐವತ್ ಲಕ್ಷ ಆಗ್ಲಿ ಸರ್.
ನಾವು ಯಾವ ಲಕ್ಷ ಇದ್ವಿ ಜನರೆಲ್ಲ ಅದೇ ಹೇಳ್ತಾರೆ.
ಐವತ್ ಲಕ್ಷ ಕಾರ್ ಕಾರೆಲ್ಲ ಕಾರೆಲ್ಲ ಕೊಡ್ತಾರಂತೆ.
ಸರ್
ಹಾ, ಕಾಲಿನ ಬೇಡ, ಏನು
ಕಾರು
ಚಿನ್ನದ
ಬೇಡ.
ಹ್ಮ್
ನೆಕ್ಲೆಸ್, ಚಿನ್ನದ ಚೈನು ಎಲ್ಲ ಹಾಕ್ತೀನಿ, ಉಂಗ್ರ.
ಅಯ್ಯೋ ಅಯ್ಯೋ
ನೆಕ್ಲೆಸ್ ಹಾಕ, ನೆಕ್ಲೆಸ್ ಏನಕ್ಕೆ ಅವನ್ಗೆ?
ಹ್ಮ್, ಹುಡುಗಿ ಹುಡುಗಿಗೆ.
ಹುಡುಗಿಗೆ ಹುಡುಗಿಗೆ
ಹಾ, ಮನೆನೂ ನಾವೇ ಕಟ್ಸ್ಕೊಡ್ತೀವಿ ಸರ್.
ಅಯ್ಯೋ ಅಯ್ಯೋ
ಏನೋ ಗಜ
ಇದಕ್ಕಿನ್ನ ಬೇಕಾ?
ಹಾ,
ಇದಕ್ಕಿಂತ ಬೇ
ವಿಡೌಟ್ ಮೆಡಿಕಲ್
ಓ ಬುಲೆಟ್ ಎಲ್ಲ ಕೊಡ್ತಾರಂತೆ.
ಸರಿ ಸರ್, ನಾಳೆ ರಿಸೆಪ್ಷನ್ಗೆಲ್ಲ ರೆಡಿ ಮಾಡಿ ಸರ್, ಚಪ್ರ ಹಾಕಿ.
ಹಾಕ್ತೇನೋ? ಹಾ, ಹಾಕಣ ಹಾಕಣ.
ನಾಳೆ ನಾಳೆ ಮತ್ತೆ ಇವತ್ತೇ ಮಾಡ್ಬಿಡೋಣ.
ನಾನೇ ಇಲ್ಲ, ಇವತ್ತ ಬೇಡ, ಯಾವತ್ತೂ ಬೇಡ.
ಹ್ಮ್, ಯಾವತ್ ಮಾಡೋಣ? ಏಯ್ ನಮ್ಗೋಸ್ಕರ ನೋಡಿ ಪಾಪ, ಒಂದ್ ಹುಡುಗಿ ಪಾಪ ನಿಮ್ಗೋಸ್ಕರ ಅಪ್ಪ ಕನ್ಸ್ ಕಾಣ್ತಾ ಇದ್ದಾಳೆ ಪಾಪ, ನಿಮ್ಮನ್ನೇ ಮದ್ವೆ ಆಗ್ಬೇಕಂತ ಅವರು.
ಮಧು ಯಾರಪ್ಪ ಆತನು ಯಾರಪ್ಪ?
ಬೆಳ್ ಬೆಳ್ಳಕ್ಕೆ ಎಷ್ಟು ಕ್ಯೂಟ್ ಆಗಿದ್ದಾಳೆ ಗೊತ್ತಾ?
ಗಜ ಮೀನಾಕ್ಷಿ,
ಅದು ಎಲ್ಲಿಂದ ನೋಡ್ದದಪ್ಪ ನೀವು?
ಹಾ
ಗಜ ಮೀನಾಕ್ಷಿ.
ಏನಾಯ್ತು?
ಸರ್, ಫೋಟೋ ನಿಮ್ಗೆ ಆಮೇಲೆ ಕಳ್ಸಿ, ನೀವು ತೋರಿಸ್ಬೇಡಿ.
ಹಾ,
ಹಾ ಹಾ,
ಹಾ
ಆಮೇಲೆ ಕಳಿಸ್ತಾರಂತೆ.
ಸೀಕ್ರೆಟ್ ಸೀಕ್ರೆಟ್.
ಹಾ, ಮದ್ವೆ
ಹಾಕ್ತೀಯೇನೋ?
ಇಲ್ಲ,
ಆಗ್ತೀರಾ?
ವರದಕ್ಷಿಣೆ ಬೇಕಾ?
ಏನೋ ಬೇಡ, ನನಗೆ ಕೈ ಮುಗಿತೀನಿ, ಬಿಟ್ಬಿಡು ನನ್ನನ್ನು.
ಇಲ್ಲ, ಪ್ಲೀಸ್ ಪ್ಲೀಸ್ ಮದ್ವೆ ಆಗಿ ಆಯ್ತಾ?
ಇಲ್ಲ ಇಲ್ಲ, ಇಲ್ಲ
ಹಾ, ಮತ್ ನಿಮ್ ಜೀವನ ನಡ್ಸೋದ್ ಹೆಂಗೆ? ನಿಮ್ಮನ್ನ ಯಾರು ನೋಡ್ಕೊಳ್ತಾರೆ?
ನಾವು ನೋಡ್ಕೊಳಕ್ಕೆ ನಂಗೆ ಇಲ್ಲಿ ಜನ ಇದ್ದಾರೆ ಸಾಕು.
ನೋಡ್ಕೊಳ್ಳಲ್ವಂತ ಇವರು ಹೇಳ್ತಾ ಇದಾರೆ, ನೋಡ್ಕೊಳಕ್ಕಾಗಲ್ಲಪ್ಪ ಮದ್ವೆ ಮಾಡಿ ನಮ್ಗೆ ಅದಕ್ಕೆ ಕರ್ಸಿರೋದ್ ನಮ್ಮನ್ನ.
ನೋಡ್ಕೊ ನೋ ಈಗ ಇಲ್ಲಿ ನಾನು ನೋಡ್ಕೊಳ್ಳೋದು ಜನನೇ ಇದೆ ಸಾಕು.
ಯಾರಿದಾರ ಜನ?
ಇಲ್ಲಿ ಇದ್ರೆ ನೀವೇ ಸಾಕು.
ನಾವಾ?
ಹಾಂ,
ನಾವ್ ನೋಡ್, ನಾವ್ ಅಪರೂಪಕ್ಕೆ ಬರ್ತೀವಪ್ಪ.
ಅಪ್ಪ ಅಪ್ಪ ತಪ್ಪು ನಾವು ನಾವು ಅಪ್ಪ ತಪ್ಪು ಬರ್ತೀರಣ್ಣ ಸಾಕು.
ಅಪ್ಪಿ ತಪ್ಪಿ ಬಂದಿರಲ್ಲ, ಅದೇ ಸಾಕು ಅವ್ರಿಗೆ.
ಹಾಂ
ಹ್ಮ್
ತುಂಬಾ ಖುಷಿ ಆಯ್ತು. ಹಾ, ಚೆನ್ನಾಗಿರಿ ಆಯ್ತಾ?
ಆಯಿತು.
ಹ್ಮ್, ಚೆನ್ನಾಗಿ ಊಟ ಮಾಡ್ಕೊಂಡಿರಿ. ನಿಮ್ ತರ ನಾನು ಆಗ್ಬೇಕಿಲ್ಲ, ನಿಮ್ ಬಾಡಿ ನನ್ ಕೊಡ್ತೀರಾ?
ಓ ನಾನು
ಬೇ
ನನ್ನ ಬಾಡಿ ಬೇಕು ಕೊಡ್ತೀನಿ, ನಂತರ ಹಾಕ್ಬಿಡಿ.
ಹಾ,
ನಿಮ್ ತರ ಆಗ್ಬೇಕು ನಾವು.
ನಿಮ್ ತರ ಆಗ್ಬೇಕು ಅಂತಾನೆ ಕೇಳ್ತಾ ಇದೀವಿ ನಾವು.
ಇಲ್ಲ ಇಲ್ಲ ಇಲ್ಲ, ನಂತರ ಹಾಕ್ಬಿಡಿ.
ಏನೇನ್ ತಿನ್ಬೇಕು ನಿನ್ ತರ ಆಗ್ಬೇಕಂದ್ರೆ?
ಇವಾಗ ಏನೇನ್ ತಿನ್ಬೇಕು ಹೇಳಿ?
ಏನೇನ್ ತಿನ್ಬೇಕು ಸಜೆಷನ್ ಕೊಡ್ರಿ ಸ್ವಲ್ಪ.
ಏನು ಬೇಡ, ತಿಂದಿದ್ರೆ ತಿನ್ನಿ ಸಾಕು
ಹಾ, ತಿಂದಿರೋ
ಹಾ
ತಿನ್ನೋದೇ ತಿನ್ನೋದೇ.
ತಿನ್ಬೇಕಾ?
ಅಷ್ಟೇ.
ಏ, ನಮ್ ತಿಂದು ತಿಂದಿನ್ ಬೋರ್ ಆಗ್ಬಿಟ್ಟಿದೆ ಅಲ್ಲ.
ನನಗೆ ನನ್ಗೆ ಹಿಂಗೆ ಇದ್ದಿಲ್ಲ ಫಸ್ಟು, ನಂದು ಬೇರೆ ಲೆವೆಲ್ ಇತ್ತು.
ಹಾ, ನಿಮ್ ಓ
ಬೇರೆ ಲವರ್ ಇದ್ಲು ಅವನ್ಗೆ.
ಏ ಲವರ್ ಇಲ್ಲ. ಓಯ್ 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 ಓಯ್,
ಯಾರ್ರೀ? ಏ ನೋಡಿ, ಮತ್ ನಾವು ಹುಡುಕ್ತೀವಿ ಅಣ್ಣ, ನೀವ್ ಹೇಳ್ಬೇಕು ಕರೆಕ್ಟ್ ಆಗಿ.
ಯಾರು ಇಲ್ಲ. ಆ ಕಾಲ ಮುಗಿದು ಬಿಡು.
ಮತ್ ನಾವು ಹುಡುಕಿ ಮತ್ ಆ ಹುಡುಗಿ ಹತ್ರ ಹೇಳಿ.
ಹ್ಮ್ ಅದಕ್ಕೆ ಅವ್ನ್ ಬೇಡ ಬೇಡ ಅಂತಿರೋದು ಅದಕ್ಕೇನೆ.
ಇಲ್ಲ ಇಲ್ಲ ಇಲ್ಲ, ಆ ಕಾಲ ಮುಗಿದು ಬಿಡು.
ಅವನಿಗೆ ಆಲ್ರೆಡಿ ಲವರ್ ಅವಳೆ.
ಓ, ಯಾರು ಹೆಸರು ಹೇಳಿ? ಹೋಗ್ಲಿ
ಹೆಸರು
ಹೆಸರು ಹೇಳಿ, ಹೆಸರು ಹೇಳಿ.
ಆಯ್ತು, ಕಿವಿಲ್ ಕಿವಿ ಕಿವಿ
ಕಾಮಾಕ್ಷಿ. ಕಾಮಾಕ್ಷಿ ಕಾಮಾಕ್ಷಿ ಅಂತೆ.
ಏ ಫಸ್ಟ್ ಅದು ಮುಗೀತು ಬಿಡು. ಯಾರಿಲ್ಲ ಯಾರಿಲ್ಲ, ಆ ಕಾಲ ಮುಗಿದು ಬಿಡು, ಅದು ಬೇಡ ಈಗ.
ಏ
ಆ ಕಾಲ ಮುಗ್ದೋಯ್ತಂತೆ.
ಆ ಕಾಲ ಮುಗೀತು ಅದು. ಆ ಲವ್.
ಸರಿ ಬನ್ನಿ, ಆಯ್ತು, ಕಾರಲ್ಲಿ ಹೋಗೋಣ ಬನ್ನಿ.
ಬನ್ನಿ ಬನ್ನಿ.
ತಿನ್ಕೊಂಡು ನೋಡ್ಕೊಂಡು ಚೆನ್ನಾಗಿರಿ, ಖುಷಿಯಾಗಿರಿ.
ಸರಿ ಸರಿ, ಕಾರಲ್ಲಿ ಕರ್ಕೊಂಡು ಹೋಗ್ಬಿಡೋಣ ಬನ್ನಿ ಅಂಕಲ್ ಈಗ.
ಹಾ,
ಯಾವ ನಾನು ಬರಲ್ಲ,
ಬನ್ನಿ ಬನ್ನಿ.
ಬನ್ನಿ ಬನ್ನಿ ಅನ್ಸುತ್ತೆ.
ನಾನು ಬರಲ್ಲ.
ನಾನು ಕಾರಲ್ಲಿ ಹೋದ್ರೆ ಟ್ರೈನಲ್ಲಿ ಬನ್ನಿ ಅನ್ಸುತ್ತೆ.
ಏಯ್ ಏಯ್,
ಸರಿ ಬರ್ಲಾ? ಹ್ಮ್, ಬಾಯ್.
ಬಾಯ್ ಗಜ ಅವರೇ,
ಹ್ಮ್, ನೀವೊಂದು ನೀವೊಂದು ಹಾ
ಬಾಯ್ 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 ಗಜ ಅವರೇ,
ಅಂತ ಗಜ ತರ ಗೊತ್ತಿರ್ತಾರ.
ಗಜ ತರ ನೋಡು ನೀವು, ನಿಮ್ ತಮ್ಮ
ಮಿನಿ ಗಜ,
ಆ
ಅದೇ ಮಿನಿ ಗಜ,
ನಿಮ್ ತಮ್ಮ ನಿಮ್ ತಮ್ಮ ನೋಡಿ
ನೋಡಿ ಅವ್ರನ್ನ ನೋಡಿ ಹೆಂಗಿದೆ ನೋಡಿ.
ಮಿನಿ ಗಜ.
ಮಿನಿಗ
ಮಿನಿ ಗಜ, ಮಿನಿ ಗಜ.
ನಾನು ಹೇಳ್ಕೊಂಡಿದ್ದು
ನಿಮ್ಮ ಅಣ್ಣ, ನಿಮ್ಮ ಅಣ್ಣ.
ಅಯ್ಯೋ, ಅವರು
ನಮ್ಮನ್ನ ಎಲ್ಲ ಬರೋ ನಮ್ಮನ್ನ.
ಇವ್ರು ನಾನ್ ನಾವ್ ಇಲ್ಲೇ ಇಲ್ಲ ನಿಮ್ ಜೊತೆ
ಗಜ ಅಂದ್ರೆ ಆನೆ ಅನ್ಕೊಂಡಿದ್ದಾರೆ.
ಆ
ನೀವು ನೋಡ್ಕೊಂತೀರಾ?
ಗಜ ಗಜ ಅಂದ ಆಮೇಲೆ ಒಂದ್
ಓ
ಹಾ
ಮನ್ಸ
ಯಾರು ನೋಡಿ
ಆಯ್ತು, ನೀವೇ ನನ್ ನೀವೇ ನನ್ ನೋಡ್ಕೋಬೇಕು
ನಿಂತಾರ ಅಂದ್ಮೇಲೆ ಅವಾಗ ಹೂ
ಯಾರು ಬನ್ನಿ, ನಾ ಯಾರು ನೋಡೋಣ.
ಸರ್. ನಾನ್ ನೋಡ್ಕೊಂತಾರಂತ ನಾನು ಇಲ್ಲೇ ಇರ್ತೀನಿ ಮತ್ತೆ.
ಆ ಇಲ್ಲೇ ಇರ್ತಾರ ನೋಡ್ಕೊಂತೀಯಾ ಗಜ?
ಹ್ಞೂ ಓಕೆ,
ಹಾ
ಮತ್ ಬಿಟ್ಟು ಹೋಗ್ಬಿಟ್ರೆ ಮಧ್ಯದಲ್ಲಿ.
ನಾನು ಓಕೆ. ಏನು ನೋ ನೋ ಅದು ಇಲ್ಲ.
ಏ ನೀ ಲವರ್ ಸಿಕ್ಕಿದ್ಲ ಅಂತ ಹೋಗ್ಬಿಟ್ರೆ
ಆ ಲವರ್ ಬಗ್ಗೆ ಬರೋ ಮಾತಾಡ್ತಿದ್ದ ಲೋಲ ತಾತ.
ಗಜ ಬಿಟ್ಟಾಗ
ಓಕೆ, ಬರ್ಲಾ?
ಗಜ
ಬಾಯ್ ಗಜ.
ಹ್ಮ್, ಚೆನ್ನಾಗಿದೆ ಆಯ್ತಾ?
ಬಾಯ್ ಗಜ.
ಚೆನ್ನಾಗಿ ಊಟ ಮಾಡ್ಕೊಂಡು ಆರಾಮಾಗಿ.
ಖುಷಿ ಆಯ್ತಾ ಇವ್ರ ಜೊತೆ ಮಾತಾಡಿ? ನಿಜ ತುಂಬಾ ಖುಷಿ ಆಯ್ತು.
ಅಣ್ಣ ಖುಷಿ ಆಯ್ತು ಅಣ್ಣ.
ಅಯ್ಯೋ ಅಯ್ಯೋ, ಹೇಳಕ್ ಆಗ್ದಿರೋ ಪದಗಳು ನಿಜವಾಗ್ಲು.
ಆಶ್ರಮಕ್ಕೆ ಬಂದ ಏನ್ ಅನ್ನಿಸ್ತು ನಿಮ್ಗೆ? ಹಾ
ಹೇಳದ್ನಲ್ಲ, ಸ್ವರ್ಗಲೋಕ ಅಷ್ಟೇ, ಇದಕ್ಕಿನ್ನ ಯಾವ್ದು ಪದ ಇಲ್ಲ. ನೀವು ಚೆನ್ನಾಗಿ ವಿಡಿಯೋ ಎಲ್ಲ ಮಾಡ್ತಾ ಇರ್ತೀರ ಆಗಾಗ.
ಇವಾಗ Thank you ಅಣ್ಣ.
ಮತ್ತ ಅಜ್ಜಿನ ಗಾಡಿಲಿ ಕೂರ್ಸ್ಕೊಂಡೆಲ್ಲ ಹೋಗಿ ಹೋಗಿದ್ರಿ.
ಅಣ್ಣ ಹೋಗಿದ್ವಿ, ಬಟ್ ಅಜ್ಜಿ ಇಲ್ಲ ಇವಾಗ, ಗೊತ್ತಾಯ್ತಾ?
ಆ ಗೊತ್ತಾಯ್ತು ಗೊತ್ತಾಯ್ತು, ನಾವೆಲ್ಲ ನೋಡಿದ್ವಿ ಗಾಡಿಯಲ್ಲಿ ಕೂರ್ಸ್ಕೊಂಡು.
ಹಾ ಹಾ
ಆ ಪಾಪ ಊರಿಗೆ ಹೋಗೋಣ ಬಾ ಅಂತ ಪಾಪ ನಕ್ಲಿಸ್ ಎಲ್ಲ ಕಿತ್ಕೊಂಡು ಸರ ಮುಗ್ನತ್ ಕೊಡು ಅಂತ
ಹಾ ಅಣ್ಣ ಇವಾಗ ಆಶ್ರಮ ನೋಡಿದ್ರಲ್ಲ, ನಿಮ್ಗೆ ಏನ್ ಅನಿಸ್ತಣ್ಣ?
ನೋಡ್ತೀವಿ ಸರ್. ಹಾ ಸರ್, ಆಶ್ರಮ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಏನ್ ಹೇಳಿದ್ರು ಕಡಿಮೆನೆ. ಇಲ್ಲಿರುವಂತಹ ಎಲ್ಲರೂ ಕೂಡ, ಇದು ಆಶ್ರಮ ಅಲ್ಲ ಸರ್, ಮನೆ ಮನೆ ಇದು.
ಹ್ಮ್
ಮನೆಕಿನ್ನ ಒಂದು ಕೈ ಹೆಚ್ಚು ನಿಜವಾಗ್ಲೂ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ದಯವಿಟ್ಟು ಒಂದ್ಸರ್ತಿ ಬಂದೋಗಿ, ನೀವೇನ್ ಸಹಾಯ ಮಾಡಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ನೆ ಈ ಜಾಗ ಬಂದ್ ನೋಡಿ, ಆಮೇಲೆ ನಿಮ್ ಮನ್ಸಿಗೆ ಏನ್ ಅನ್ಸುತ್ತೋ ಅದನ್ನ ಮಾಡಿ. ನಿಜವಾಗ್ಲೂ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ
ಓಕೆ ಅಣ್ಣ. ಯೋಗೇಶ್ ಅಣ್ಣ ಅವ್ರ ಬಗ್ಗೆ ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ?
ಸರ್.
ಅದೇ ಹೇಳಿದ್ನಲ್ಲ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಯಾ ಕಲ್ಲು ಮಣ್ಣುಗಳೆಲ್ಲ ಹುಡುಕ್ತಿವಿ, ಇಲ್ಲೇ ಇದ್ದವ್ರ ದೇವ್ರು.
ಹ್ಮ್
ನಿಜವಾಗ್ಲೂ ಮೇಲೆ ಏನಾದ್ರು ದೇವ್ರು ಇದಾನೆ ಅಂದ್ರೆ ನಿಜವಾಗ್ಲೂ ನಾವು ತಡ್ಕೊಳ್ಳೋ ಶಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ.
ಹ್ಮ್
ನಾವು ನಿಜವಾಗ್ಲೂ ನಡೆದಾಡುವ ದೇವರು ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಒಂದು ಆ ಪಾಲಿಸಿನ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಅವ್ರು ನಿಜವಾಗ್ಲೂ ಅವರಲ್ಲಿ ಇವ್ರು ಇವ್ರನ್ನ ಕಾಣ್ತಾ ಇದೀವಿ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ.
ಹ್ಮ್
ಮತ್ತೆ ನಮ್ಗಿನ್ನೂ ಇನ್ನು ಮತ್ತೆ ಇಲ್ಲಿಂದ ಹೋಗಕ್ ಮನ್ಸು ಬರ್ತಾ ಇಲ್ಲ ನಿಜವಾಗ್ಲೂ, ಇಲ್ಲೇ ಇರ್ಬೇಕು ಅಂತ ಅನಿಸ್ತದೆ.
ಹ್ಮ್
ಒಂದಿನ ಪೂರ್ತಿ ನಾವು ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ನನ್ಗೆ ಅಷ್ಟು ಅನ್ನಿಸ್ತಾ ಇದೆ ನಿಜವಾಗ್ಲೂ.
ಓಕೆ, ಇವಾಗ ಆಶ್ರಮ ಎಲ್ಲ ನೋಡಿದ್ರಿ, ಕರ್ನಾಟಕ ಜನತೆಗೆ ಏನ್ ಹೇಳ್ತೀರಾ?
ಅದೇ ಹೇಳ್ತಾ ಇದ್ದೀನಿ, ಕರ್ನಾಟಕ ಜನದ ದಯವಿಟ್ಟು ಯಾರು ಕೂಡ ಆ, ಏನು ನೆಗೆಟಿವ್ ಕಮೆಂಟ್ ಮಾಡೋದಾಗಿರ್ಬೋದು, ಮತ್ತೊಂದೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸರ್, ಅವ್ರಿಗೆ ಒಂದ್ ಒಳ್ಳೆ ಪ್ರೋತ್ಸಾಹಿಸಿ, ಸೊ ಬೆಳೆಯೋರ್ನ ಬೆಳೆಸಿ. ಸೊ ದಯವಿಟ್ಟು ಅವ್ರೊಂದು ಮರ ನೆಟ್ಟಿದ್ದಾರೆ, ಅದನ್ನ ಎತ್ತರವಾಗಿ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಒಂದ್ ನೋಡಿ, ಇವಾಗ ನಾವ್ ಒಂದ್ ಕೈ ಹಾಕ್ಲೆ ಚಪ್ಪಾಳೆ ಹೊಡಿಕ್ ಆಗಲ್ಲ, ಎರಡ್ ಕೈ ಸೇರ್ಲೇಬೇಕು. ಹಾಗೆ ನಾವೆಲ್ಲರೂ ಕೂಡ ಎರಡ್ ಕೈ ಸೇರ್ ಚಪ್ಪಾಳೆ ಆಗೋದ್ರಿಂದ ಅವ್ರಿಗೂ ಕೂಡ ನಾವು ಸಹಕಾರ ನೀಡಿ ಅವ್ರಿಗೆ ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿ, ಏನು ಬೇಡ ನಿಮ್ ಕೈಲಿ ಏನಾಗುತ್ತೋ ನೀವು ಒಂದ್ ರೂಪಾಯಿ ಕೊಟ್ಟರು ಪರವಾಗಿಲ್ಲ, ತುಂಬಾ ಅನುಕೂಲ ಆಗತ್ತೆ. ಸೊ ಇನ್ನೂ ಒಳ್ಳೊಳ್ಳೆ ಕೆಲ್ಸಗಳು ಮಾಡೋರಿದ್ದಾರೆ ಸರ್, ಅವ್ರಿಗೆ ನಮ್ಮ ಆಶೀರ್ವಾದ ನಮ್ಮ ಪ್ರೋತ್ಸಾಹ ಎಲ್ಲರೂ ಕೂಡ ಇರ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
Thank you madam.
Thank you. ಇವ್ರ ಹತ್ರ ಮಾತಾಡ್ಸಿ ಅಮ್ಮ, ಮಾತಾಡಿ ಅಕ್ಕ, ಇಲ್ಲ ಮಾತಾಡಿ ಅಕ್ಕ, ಒಂದೆರಡು ಮಾತಾಡಿ.
ಮಾತಾಡಿ ಒಂದ್ಸಲ, ಮಾತಾಡಿ ಮಾತಾಡಿ.
ಆಯ್ತು ಆಯ್ತು,
ನೀವ್ ಮಾತಾಡ್ತೀರಾ ಸಾಯಿ ಅವ್ರೆ?
ಹಾ ಮಾತಾಡಿ ಸಾಯಿ.
ಮಾತಾಡ್ತೀರಾ? ಹಾ ಮಾತಾಡ್. ಹಾ ಸಾಯಿ ಅಂತ ಇವ್ರ ಹೆಸರು.
ಹ್ಮ್
ನನ್ನ ಹೆಸರು ಸಾಯಿ. ನನಗೆ ತುಂಬಾ ಚೆನ್ನಾಗಾಯ್ತು.
ಹ್ಮ್
ನಾನು ಒಂದ್ಸತಿ ಇನ್ನೊಂದು ಸತಿ ಬರ್ಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ. ಅಷ್ಟು ಚೆನ್ನಾಗಿದೆ.
ಹಾ ಹಾ
ಫುಡ್ಡು ವಸತಿ ಎಲ್ಲ ಕೂಡ ಚೆನ್ನಾಗಿದೆ.
ಹಾ
ಬಟ್ ನನ್ಗೆ ಕನ್ನಡ ಅಷ್ಟು ಬರಲ್ಲ, ಮಾತಾಡ್ತೀನಿ, ಮಾತಾಡಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಕರ್ನಾಟಕ ಒಬ್ಬರೇ ಅಲ್ಲ, ಆಂಧ್ರ ತಮಿಳ್ನಾಡು ಕೂಡ ಬರ್ಲೇಬೇಕು. ಇಲ್ಲೇ ಇನ್ನೂ ಸ್ಪಾನ್ಸರ್ ಮಾಡ್ಬೇಕು, ఇంకా స్పాన్సర్ చేయాలని మనస్ఫూర్తిగా కోరుకుంటున్నాను.
ಹ್ಮ್ ಹ್ಮ್ <laughs>
ಮತ್ತೆ ಗಜ ಅವ್ರನ್ನ ನೋಡಿ ನಮಗ್ ಬಹಳ ಖುಷಿ ಆಯ್ತು ಸರ್, ನಿಜವಾಗ್ಲೂ.
Thank you.
ಅವ್ರನ್ನ ಭೇಟಿಯಾಗಿದ್ದು ಅಯ್ಯೋ ಫುಲ್ಲು ಖುಷಿ ಆಗೋಯ್ತು ನಿಜವಾಗ್ಲೂ. ಅವ್ರನ್ನ ಭೇಟಿ ಆಗಿದ್ವಿ, ವಿಡಿಯೋದಲ್ಲಿ ನೋಡ್ತಾ ಇದ್ವಿ, ಇವತ್ತು ನೇರವಾಗಿ ನೋಡ್ಬಿಟ್ವಿ, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ನಿಜವಾಗ್ಲು.
ಹಾ ತುಂಬಾ ಖುಷಿ ಆಯ್ತಾ? ಮನ್ಸಿಂದ ನೋಡಿದ್ರ ಗಜ?
ಓ
<laughs>
Bye Gaja,
love you Gaja, I love you.
bye Gaja,
ಏ ಜೋರಾಗಿ ಹೇಳಿ I love you ಅಂತ ಎಷ್ಟು ಜೋರಾಗಿ ಹೇಳಿದೀನಿ, ಎಷ್ಟು ಜೋರಾಗಿ ಕಾಣಿಸಿದೆ ಗೊತ್ತಾ ಇವಾಗ?
ನೀನು ಆ ಲವರ್ಗ್ ಮಾತ್ರ ಹೇಳ್ತೀವಿ, ಇವ್ರಿಗೆ ಹೇಳಲ್ವಾ?
ಅಲ್ಲಲ್ಲ
ಹೇಳಿ ಹೇಳು I love you ಅನ್ನೋ,
I love you ಜೋರಾಗಿ ಇನ್ನೂ ಕೇಳಿಸಿಲ್ಲ.
I love to. ನೀನು ನನಗೆ ಬರಲ್ಲ.
ಹೇಳಿ I love you to ಹೇಳಿ,
ಜೋರಾಗಿ ಹೇಳ್ ಗಜ.
I love you too, I love you too.
ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ.
ಅದು ಬರಲ್ಲ ಬಾಯಿ ಕರ್ಕೊಂಡು ಕರ್ಕೊಂಡು ಬರ್ತೀನಿ.
ಏಯ್ ಹೇಳ್ರಿ. ಇಲ್ಲ ಸರ್, ನನ್ ಮಾತು ಹಾಸ್ಪಿಟಲ್ ಹೇಳಿ I love you to ಹೇಳಿ.
I love you to.
ಹಾ ಹಾ
ಈಗ ನೀವು ಅಂತ
bye Gaja ಅವರೇ.
ಬರ್ಲಾ?
ಬೇಜಾರು ಮಾಡ್ಕೋಬೇಡಿ ತುಂಬಾ.
ಏ ಇಲ್ಲ ಇಲ್ಲ ಇಲ್ಲ, ನನಗೆ ಯಾಕೆ ಬರ್ತಾರೆ?
ನಮ್ಗ ನಮ್ಗೆಲ್ದ ಹುಡುಗಿಗೆಲ್ದ.
I love you to ಅಂತ ನಮ್ಗೆ ಹೇಳ್ದ, ನಿನ್ನ ಹುಡುಗಿಗೆ ಹೇಳ್ದ?
ಅಯ್ಯೋ, ಯಾವ ಹುಡುಗಿನೂ ಇಲ್ಲ.
ಮತ್ ಯಾರು ಕೇಳಿದ್ ಮತ್ ನೀವು?
ನಾನು ಅಣ್ಣ ನನ್ನ ಅಣ್ಣ.
ಮತ್ ಇವ್ರಿಗೆಲ್ಲ ಇಲ್ವ? ಇವರೆಲ್ಲ ಏನ್ ಮಾಡಿದ್ರು ಪಾಪ?
ಅಯ್ಯೋ, ಏನಿಲ್ಲ ಸುಮ್ಮನೆ.
ಎಲ್ರಿಗೂ I love you ನೀ, ಎಲ್ರಿಗೂ I love you ನೀ,
ಸೈ ಹುಡುಗಿಗೂ ಹೇಳ್ತಾನೆ.
ಆ ಎಲ್ಲರಿಗೂ I love you.
ಎಲ್ರಿಗೂ I love you ಅಂತಾನೆ. ಆ ಓ, ಹಂಗಾರೆ ಹುಡುಗಿರ್ಗೆ ಹೇಳ್ಬಿಟ್ರು ಸರ್, ಆ ಹುಡುಗ ಹುಡುಗಿಗೂ ಹೇಳ್ಬಿಟ್ರು.
ಹುಡುಗಿಗೂ ಸೇರ್ಸಿ.
ಎಲ್ಲರಿಗೂ.
ಸಿಕ್ಕಾಕೋತಾನಪ್ಪ.
ಓಕೆ ಅಣ್ಣ, ಬರ್ತೀವಿ.
ಬರ್ತೀವಿ sir,
ಓಕೆ, thank
ಬರ್ತೀವಿ sir, thank you.
ತುಂಬಾ ಖುಷಿ ಆಯ್ತು.
you.
ಗಜ ಅಲ್ಲಿದೆ, ಬನ್ನಿ. ಆ, ಎಣ್ಣೆ.
ಬಾಳ ಮನೆ ಗಜ.
ಬಾಯ್ ಗಜ,
ಓಕೆ.
ತುಂಬಾ ಖುಷಿ ಆಯ್ತಣ್ಣ, ಒಳ್ಳೇದಾಗ್ಲಿ.
ಆಯ್ತು, ಒಳ್ಳೇದಾಗ್ಲಿ.
ಒಳ್ಳೆ ನೀವೇನಾಗ ಅಣ್ಣಗೆ ಯೋಗೇಶ್ ಸರ್ಗೆ?
ನನ್ನ ತಮ್ಮ, ಸ್ನೇಹಿತ ಪ್ಲಸ್ ತಮ್ಮ.
ಅಯ್ಯೋ ನಿಜವಾಗ್ಲೂ ನಿಜವಾಗ ತುಂಬಾ ಖುಷಿ ಆಗತ್ತೆ ನಿಜವಾಗ್ಲು. ಸ್ವಂತನಾ?
ಇಲ್ಲ ಇಲ್ಲ, ನಮ್ಮ ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲ ಅಂದ್ರೆ ನಾನು ಬೇರೆ ಕಡೆ ಕೆಲಸ ಮಾಡಿ ಇಲ್ಲಿ ನಾನು ರಾಮಯ್ಯ ಕಾಲೇಜಲ್ಲಿ ವರ್ಕ್ ಮಾಡೋದು.
ಓ ಬಟ್ ಇಲ್ಲೇ ಇದ್ದೀರಾ? ಏನ್ ಮಾಡ್ತಿದ್ದೀರಾ ನೀವು? Wow super. ಇದು ನೋಡಿ ಕೆಲಸ ಮಾಡ್ಕೊಂಡಿದ್ರಲ್ಲ ಇದೀರಲ್ಲ, ಜ- ಜನಸೇವೆಯೇ ಜನಾರ್ದನ ಸೇವೆ ಅಂತಾರೆ ಅದು.
ಹ್ಞೂ,
ಯೋಗೇಶ್ ಸರ್ನ ಮತ್ತೆ ಕೆಲವ್ರನ್ನೆಲ್ಲ ನೋಡಿ ಕಲಿಬೇಕು ಸರ್ ನಿಜವಾಗ್ಲು.
ಸ್ನೇಹಿತರು ಎಲ್ಲ ಅವ್ರಿಗೆ.
ಹ್ಮ್ ಒಳ್ಳೇದಾಗ್ಲಿ sir. hmm ನೂರು ವರ್ಷ ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿದ್ರೇನೆ ಇಲ್ಲಿರೋ ದೇವ್ರ ಮಕ್ಳು.
Thank you so much. ಬರ್ತಾ ಇರಿ ದಯವಿಟ್ಟು. ಹಾಂ, ಬರ್ತಾ ಇರಿ, ಓಕೆನಾ?
ಹಾ ಸರ್, ಬರ್ತೀನಿ ಸರ್, ಖಂಡಿತ sir.
Thank you,
Thank you sir.
Bye sir,
thank you Sai,
ಹಾ.
bye sir.
thank you. ಮತ್ತೆ ಬಾ ಸಾಯಿ, ಗಜಿನ್ ನೋಡಕ್ಕೆ.
Okay.
<laughs>